ಫೈನಲಿ ಎಲ್ಲ ರೆಡಿಯಾಗಿದೆ ನೋಡಿ. ಸೂಸ್ಲು ಕಡುಬು, ಶಾವಿಗೆ, ಹಾಗೆ ರೊಟ್ಟಿ ಚಟ್ನಿ, ಒಬ್ಬಟ್ಟು. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇನ್ನೂ ಸ್ವಲ್ಪ ಗಂಟ್ಲು ಸರಿಯಾಗಿಲ್ಲ. ಇವತ್ತಿನ ವ್ಲಾಗು ಸ್ವಲ್ಪ ಒಂದು ನಿಮಿಷ. ಇವತ್ತಿನ ವ್ಲಾಗ್ನ ಬೆಳಗ್ಗೆ ಬೆಳಗ್ಗೆನೆ ಆರೂವರೆಗೆ ಎದ್ದು ಶುರು ಮಾಡ್ತಾ ಇದ್ದೀನಿ ಕೆಲಸ ಮಾಡಿಕೊಂಡು. ಏನು ಅಂತ ಕೇಳ್ತಾ ಇದ್ದೀರಾ? ಇವತ್ತು ಮಣ್ಣಿನ ಮನೆಗೆ ಹೋಗ್ತಾ ಇದ್ದೀನಿ. ಮಣ್ಣಿನ ಮನೆ ಅಂದರೆ ಕೆಲವಷ್ಟು ಜನಕ್ಕೆ ಗೊತ್ತಿರುತ್ತೆ. ಯಾಕಂತಂದರೆ ನಾನು ತುಂಬ ಸಲ ಒಂದು ಎರಡು ಮೂರು ಸಲ ಮಣ್ಣಿನ ಮನೆ ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಅಂದರೆ ನಮ್ಮೂರಿನ ಪಕ್ಕದಲ್ಲೇ, ಅಂದರೆ ನಮ್ಮ ಅತ್ತೆಯವ್ರ ಊರು ಅಂತ ಹೇಳ್ತೀನಲ್ಲ, ಅಲ್ಲಿ ಮಣ್ಣಿನ ಮನೆ, ಮಣ್ಣಿನಿಂದಲೇ ಪೂರ್ತಿ ಮನೆ ಕಟ್ಟಿರ್ತಕ್ಕಂಥದ್ದೈತೆ. ಅಲ್ಲಿಗೆ ಇವತ್ತು ಕೃಷಿ ಬಗ್ಗೆ ತಿಳುವಳಿಕೆ ಕೊಡೋದಕ್ಕೆ ಬೆಂಗಳೂರಿಂದ ಎಲ್ಲ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಹಾಗೆ ನಾವು ಎಲ್ಲರೂ ಕೂಡ ಅಲ್ಲಿ ಬರ್ತಕ್ಕಂಥವ್ರು ಊಟನ, ಅಂದರೆ ಅದನ್ನು ಬುತ್ತಿ ಅಂತಾರಲ್ಲ, ಬುತ್ತಿ ಕಟ್ಕೊಂಡು ಬರ್ತಾರೆ. ಬರೋರೆಲ್ಲ ಬುತ್ತಿ ತೊಗೊಂಡ್ಬರ್ಬೇಕು, ಎಲ್ಲದನ್ನು ಕೂಡ ಎಲ್ಲರೂ ಹಂಚ್ಕೊಂಡು ತಿನ್ನಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಟ್ರೆಡಿಷ್ನಲ್ ಆಗಿ ಏನಾದರೂ ಅಡುಗೆ ಮಾಡೋಣ ಅಂದರೆ ಶಾವಿಗೆ, ಮಸಾಲ ರೊಟ್ಟಿ ಈ ರೀತಿ ರೆಡಿ ಮಾಡ್ಕೊಳ್ಳೋಣ. ಅದು ಬೇಗನೆ ಕೂಡ ಬ ಬರಬೇಕು ಅಂತ ಹೇಳಿದ್ದಾರೆ, ಒಂಬತ್ತು ಗಂಟೆಗೆಲ್ಲ. ಬೇಗ ಬೇಗ ರೆಡಿ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಕಾರ್ಯಕ್ರಮ ಅಂತ. ನಾನು ಅಲ್ಲಿಗೆ ಹೋದ್ಮೇಲೆ ಎಲ್ಲ ಶೇರ್ ಮಾಡ್ತೀನಿ. ವಿಡಿಯೋ ವ್ಲಾಗ್ ಶುರುವಾಗ್ತಾ ಇದೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ youtube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೂ ಕೂಡ ಮಣ್ಣಿನ ಮನೆ ನೋಡಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ. ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ನೋಡಿ. ವ್ಲಾಗ್ ಶುರು ಮಾಡೋಣ. ನೋಡಿ, ಮಸಾಲ ರೊಟ್ಟಿಗೆ ಬ್ಯಾಟರ್ ರೆಡಿ ಆಯಿತು. ಒಂದೊಂದನ್ನೇ ಪಟ ಪಟ ಅಂತ ಮಾಡ್ತಾ ಹೋಗ್ತೀನಿ, ಯಾಕಂತಂದರೆ ಎಲ್ಲದನ್ನು ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕೆ ಟೈಮ್ ಸಾಕಾಗೋದಿಲ್ಲ. ಅವ್ರು ಒಂಬತ್ತು ಗಂಟೆಗೆಲ್ಲ ಅಲ್ಲಿ ಹೇಳಿದ್ದಾರೆ. ಅದಕ್ಕೋಸ್ಕರ ಮಸಾಲ ರೊಟ್ಟಿ ಬ್ಯಾಟರ್ ಹಾರ್ಕೊಳೋದ್ರೊಳಗೆ ಶಾವಿಗೆ ಮಾಡೋದಕ್ಕೆ ಬಿಸಿನೀರಿಡೋಣ. ಥರ ನೀವೆಲ್ಲ ಸಾಕಷ್ಟು ಜನ ಸಾಕಷ್ಟು ಬಾರಿ ಶಾವಿಗೆ ಮಾಡಿದಾಗ ಅದರ ರೆಸಿಪಿನ ಡೀಟೇಲಾಗಿ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ರಿ. ಇವತ್ತಿನ ವ್ಲಾಗಲ್ಲಿ ನಾನು ಶಾವಿಗೆನ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ಅಲ್ಲ, ಹೇಳ್ಕೊಡ್ತೀನಿ ಅನ್ನೋದಕ್ಕಿಂತ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಹೇಳ್ತೀನಿ. ನಾನು ನೀವು ಶಾವಿಗೆ ಎಷ್ಟು ಬೇಕೋ ಆ ಅಳತೆಗೆ ಪಾತ್ರೆಗೆ ನೀರು ಹಾಕಿ ನೀರಿಡಿ. ನಂತರ ಆ ನೀರಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದಿವಾಗ ಚೆನ್ನಾಗಿ ಕಾಯೋದಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಿ ಅದು ಸ್ವಲ್ಪ ಹೊತ್ತು ಬಿಸಿ, ಅಂದರೆ ಬಿಸಿ ಎಲ್ಲ ಮರಳಬೇಕು ನೀರು. ನಾವು ಅಕ್ಕಿ ಹಾಕೋದಕ್ಕೆ ಮರಳಿಸ್ತೀವಲ್ಲ ಆ ರೀತಿ ಅಲ್ಲಿವರೆಗೂ ವೆಯ್ಟ್ ಮಾಡೋಣ.
ನಾನಿವತ್ತು ಸೋಸಿದ ರಾಗಿ ಹಿಟ್ಟು ಅಥವಾ ಒಡ್ರಾಗಿ ಹಿಟ್ಟಲ್ಲಿ ಶಾವಿಗೆ ಮಾಡ್ತಾಯಿದ್ದೀನಿ. ಒಡ್ರಾಗಿ ಹಿಟ್ಟು ಅಥವಾ ಸೋಸಿದ ರಾಗಿ ಹಿಟ್ಟು ಅಂತಂದರೆ ಪೂರ್ತಿ ಅದನ್ನೇ ಹಾಕೋದಿಲ್ಲ, ಅದ್ರ ಜೊತೆ ಸ್ವಲ್ಪ ಅಕ್ಕಿ ಹಿಟ್ಟು, ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಒಡ್ರಾಗಿ ಹಿಟ್ಟಿರಬೇಕು ಅರ್ಧ, ಇನ್ನೂ ಸ್ವಲ್ಪ ಗೋಧುವೆ ಹಿಟ್ಟು. ಯಾಕೆಂದರೆ ಮುದ್ದೆ ನಾರು ಅಂದರೆ ನಾರು ಅಂತ ಗೊತ್ತಾಗುತ್ತಲ್ಲ, ಅದರಿಂದ ಸ್ವಲ್ಪ ಪ್ರಮಾಣದಲ್ಲಿ ಗೋಧುವೆ ಹಿಟ್ಟು, ಜಾಸ್ತಿ ಅಂದರೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಒಡ್ರಾಗಿ ಹಿಟ್ಟು, ಇನ್ನು ಅರ್ಧದಕ್ಕಿಂತ ಕಡಿಮೆಯಲ್ಲಿ ಅಕ್ಕಿ ಹಿಟ್ಟು ಮತ್ತು ಗೋಧುವೆ ಹಿಟ್ಟನ್ನು ಸೇರಿಸಿ ಇಲ್ಲಿ ಹಿಟ್ಟುಗಳನ್ನ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ನೀರು ಇನ್ನು ಕಾಯ್ತಾ ಇದೆ, ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಈ ಟ್ರೈ ಪ್ಯಾಡಲ್ಲಿ ವಿಡಿಯೋ ಮಾಡಿದ್ರೆ ಹೆಂಗಾಗುತ್ತೆ ಅಂದರೆ, ನಾನು ಸ್ಟ್ಯಾಂಡ್ಗೆ ಹಾಕಿ ಬಂದು ಇಲ್ಲಿ ಹಿಟ್ಟುಗಳನ್ನೆಲ್ಲ ಮಿಕ್ಸ್ ಮಾಡಿದ್ದೇನೆ, ಅದು ಅರ್ಧ ನೀಟಾಗಿ ಕಾಣಿಸಿಲ್ಲ ನಿಮಗೆ. ಈ ರೀತಿ ನಾನು ಮೂರು ಹಿಟ್ಟುಗಳನ್ನ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇವಾಗ ನೋಡಿ ನೀರು ಮಳ್ತಾ ಇದೆ. ಇದಕ್ಕೆ ನಾನು ಒಂದು ಅರ್ಧ ಪಾವ್ಗಿನ್ನ ಕಡಿಮೆ ಅಕ್ಕಿನ ತೊಳೆದು ಬೇಯಿಸ್ಕೊಳ್ಳಬೋದು, ಅಥವಾ ಬಿಸಿ ಅನ್ನನ ಕೂಡ ಸಪ್ರೇಟಾಗಿ ಮಾಡಿ ಹಾಕ್ಬೋದು. ನಾನು ಇಲ್ಲಿ ಟೈಮ್ ಆಗುತ್ತೆ ಅಂತೇಳಿ ಅನ್ನನೇ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಅನ್ನವನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಅಕ್ಕಿ ಹಾಕ್ತೀವಲ್ಲ, ಅಕ್ಕಿ ಹಿಟ್ಟು ಹಾಕ್ತೀವಲ್ಲ, ಅದನ್ನು ಕಡಿಮೆ ಮಾಡಿಕೊಂಡ್ರೆ ಆಯಿತು. ಅನ್ನ ಹಾಕೋದು ಯಾಕೆ ಅಂತಂದರೆ ಉದು ಉದುರಾಗಿ ಬರುತ್ತೆ ಅಂತ, ಅಂದರೆ ಶಾವಿಗೆ ಮೆತ್ಕೊಳೋದಿಲ್ಲ. ಈ ಥರ ನಾವು ಕಾಯಿ ರಸದಲ್ಲಿ ಅಥವಾ ಸಾಂಬಾರಲ್ಲಿ ಕಲ್ ಕಲಿಸ್ಬೇಕಾದ್ರೆ ಎಳೆ ಎಳೆ ಮೆತ್ಕೊಳೋದಿಲ್ಲ ಅಂತೇಳಿ ಅಕ್ಕಿ ಅಥವಾ ಅನ್ನನ ಹಾಕಿ ಒಂದು ಸ್ವಲ್ಪ ಹೊತ್ತು ಅನ್ನ ಹಾಕಿದ್ರೆ ಸ್ವಲ್ಪ ಮಳ್ಳೋವರೆಗೂ ಬಿಡಬೇಕು, ಅಕ್ಕಿ ಹಾಕಿದ್ರೆ ಅನ್ನ ಆಗೋವರೆಗೂ ಅದನ್ನು ಬೇಯಿಸಬೇಕು. ಕಂಡು ಚೆನ್ನಾಗಿ ಮಾಡ್ತಾ ಇದೆ. ಇವಾಗ ಸ್ವಲ್ಪ ಕುದಿ ಅಂತ ತಕ್ಕೊಳ್ಳೋಣ. ಕುದಿ ಹಾಕಿ ಕೂರಿಸಿದ್ರೆ ಶಾವಿಗೆ ಆಗಲಿ ಮುದ್ದೆ ಆಗಲಿ ಚೆನ್ನಾಗಿ ನೈಸ್ಗಾಗೋದು. ಅದಕ್ಕೋಸ್ಕರ ಸ್ವಲ್ಪ ಕುದಿ ತೆಗೆದು ಆಮೇಲೆ ಹಿಟ್ಟನ್ನು ಹಿಟ್ಟನ್ನು ಹಾಕೋಣ. ಉಯ್ಯೋದು ಅಂತ ಅಂತೀವಿ ಹಳ್ಳಿ ಕಡೆಯಲ್ಲಿ, ಸ್ವಲ್ಪ ಭಾಷೆಗಳು ಈ ರೀತಿ ಇರುತ್ತೆ, ನಿಮ್ಗೆ ಏನು ಅನಿಸುತ್ತೋ ಗೊತ್ತಿಲ್ಲ. ಹಿಟ್ಟು ಹಾಕೋದು, ಹಿಟ್ಟು ಉಯ್ಯೋದು, ಕುದಿ ಉಯ್ಯೋದು, ಈ ಥರನೇ ನಾವು ಮಾತಾಡೋದು. ಅದಕ್ಕೋಸ್ಕರ ಈಗ ಹಿಟ್ಟು ಹಾಕ್ತಾಯಿದ್ದೀನಿ. ಮಾಡಿನೇ ಹಾಕಬೇಕು ಅಂತ ಏನಿಲ್ಲ, ನಾವೆಲ್ಲ ಅಂದಾಜಲ್ಲೇ ಹಾಕ್ತೀವಿ. ಅಳತೆಲೂ ಕೂಡ ಅಷ್ಟೇ, ಒಂದು ಕಪ್ಪಿಗೆ ಎರಡು ಹಿಟ್ಟು, ಎರಡು ಅದೇ ಅಳತೆಯಲ್ಲಿ ಹಿಟ್ಟು ಹಾಕಿದ್ರು ಕೂಡ ಗಟ್ಟಿ ಬರುತ್ತೆ. ಈಗ ಕುದಿ ಹಾಕಿದ ಮೇಲೆ ಕುದ್ದ ಮೇಲೂ ಕೂಡ ನಮಗೆ ಏನಾದರೂ ಅದು ಹಿಟ್ಟು ಬೇಕು ಅಂತ ಅನಿಸಿದ್ರೆ ನಾವು ಸೇರಿಸ್ಕೊಬೋದು.
ಹ್ಞೂ ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡೋಣ. ಇದೆ ಅಂತ ಅನಿಸಿದ ಮೇಲೆ ಸ್ವಲ್ಪ ಈ ರೀತಿ ಹಸಿಟ್ಟನ್ನೆಲ್ಲ ಹಿಟ್ಟನ್ನೆಲ್ಲ ಕುದಿಯೊಳಗೆ ಅದ್ಮಿ ಇವಾಗ ನಾವು ಇಲ್ಲಿ ಕೂಡಿಸೋದು ಕಷ್ಟ, ಇದನ್ನು ಕೆಳಗಡೆ ತಕ್ಕೊಂಡು ಚೆನ್ನಾಗಿ ಕೂಡ್ಸೋಣ ಅದನ್ನ.
ಮೊದಲೆಲ್ಲ ಚೆನ್ನಾಗಿರ್ತಾಯಿತ್ತು, ಒಲೆ ಮೇಲೆ ಈ ರೀತಿ ಕೌಗೋಲು ಇಟ್ಕೊಂಡು ಚೆನ್ನಾಗಿ ಕೂಡಿಸ್ತಾ ಇದ್ವಿ. ಆದರೆ ಇತ್ತೀಚೆಗೆ ಈ ಥರದ ಮನೆಗಳಲ್ಲಿ ಆ ಥರ ಎಲ್ಲ ಆಪ್ಷನ್ ಇಲ್ಲ. ಆದ್ದರಿಂದ ನಾನು ಒಂದು ಕಾರ್ನರ್ ಮೂಲೆಗೆ ಇಟ್ಕೊಂಡು ಬಟ್ಟೆ ಹಾಕ್ಕೊಂಡು ಕಾಲು ಕೊಟ್ಕೊಂಡಿದ್ದೀವಿ. ಅದಕ್ಕೆ ಕೊನೆಯಲ್ಲಿ ನಮಸ್ಕಾರ ಮಾಡ್ಕೊಂಡು ಇಳಿಸ್ತೀವಿ. ಯಾಕಂತಂದರೆ ಅದು ಅನ್ನದ ಪಾತ್ರೆನ ನಾವು ಕಾಲು ಕೊಟ್ಕೊಂಡಿರ್ತೀವಲ್ಲ, ಆಪ್ಷನ್ನೇ ಇರಲಿಲ್ಲ. ಅದಕ್ಕೋಸ್ಕರ ನಮಸ್ಕಾರ ಮಾಡಿಕೊಂಡು ಅದನ್ನು ಮತ್ತೆ ಇವಾಗ ಚೆನ್ನಾಗಿ ಕೂಡಿಸ್ಬಿಟ್ಟು ಮತ್ತೆ ನಾನು ಸ್ಟವ್ ಮೇಲೆ ಇಟ್ಟು ತೆಗೆದಿಟ್ಕೊಂಡಿರ್ತಕ್ಕಂಥ ಕುದಿನ ಹಾಕಿ ಮತ್ತೆ ತೆಗೆದು ಕೂಡಿಸ್ಕೊಂಡು ಇವಾಗ ನಾನು ಮುದ್ದೆ ಮಾಡ್ಕೊತಾ ಇದ್ದೀನಿ. ಆ ಆಪ್ಷನ್ನೆಲ್ಲ ಟೈಮ್ ಆಗುತ್ತೆ ಅಂತೇಳಿ ನಾನು ಆ ಪ್ರೊಸೀಜರ್ನ ಸ್ಕಿಪ್ ಮಾಡಿದೆ ಅಷ್ಟೇ. ಕುದಿ ಹಾಕಿ ಕುದಿಸಿದ್ರೆ ಚೆನ್ನಾಗಿ ಈ ರೀತಿ ನಾರು ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ನಾರು ಥರ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಮೆಲ್ಟ್ ಥರ ಥರ ಒಡೋಡ್ಕೊಂಡಂಗೆ ಚೆನ್ನಾಗಿ ಬೆಂದಿದೆ ಇವಾಗ ಹಿಟ್ಟು. ಮೇಯ್ನು ಶಾವಿಗೆಯಲ್ಲಿ ಹಿಟ್ಟು ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಗಟ್ಟಿ ಇರಬೇಕು. ಮುದ್ದೆಗಿಂತ ಸ್ವಲ್ಪ ಗಟ್ಟಿ ಇದ್ರೇ ಶಾವಿಗೆ ಉದುದ್ರಾಗಿ ಆಗೋದು. ಈಗ ನಾನು ಅದನ್ನು ಶಾವಿಗೆ ಒತ್ತೋದು, ಅದನ್ನು ನಾವು ಒಳ್ಳು ಅಂತ, ಶಾವಿಗೆ ಒಳ್ಳು ಅಂತ ಕರಿತೀವಿ ಹಳ್ಳಿ ಕಡೆ. ನಿಮ್ಗದು ಏನು ಅನಿಸುತ್ತೆ ಗೊತ್ತಿಲ್ಲ, ಶಾವಿಗೆ ಒತ್ತೋ ಮಿಷಿನ್ನು ಅಂತಲೇ ಹೇಳ್ಬೋದು. ಅದರ ಇಟ್ಟು ಈ ರೀತಿಯಾಗಿ ನಾನು ಶಾವಿಗೆಯನ್ನು, ನಮಗೆ ಶಾವಿಗೆ ಇನ್ನೂ ಸ್ವಲ್ಪ ದಪ್ಪ ದಪ್ಪ ಬರ್ತಕ್ಕಂಥದ್ದು ಇರುತ್ತೆ, ಆದರೆ ಸಣ್ಣದಾಗಿ ಶಾವಿಗೆ ಎಳೆಗಳು ಬಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉದುದ್ರಾಗಿ ಉದುರುತ್ತಾ ಇದೆ ಶಾವಿಗೆ. ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಶಾವಿಗೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈಗ ಇದನ್ನು ನಾನು ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ನಾವು ಪ್ರತಿ ವರ್ಷವೂ ಕೂಡ ಅವರೆಕಾಳು ಸೀಸನ್ ಮುಗಿಯೋದ್ರೊಳಗಡೆ ಏನಿಲ್ಲ ಅಂತ ಅಂದರೂ ಕೂಡ ಒಂದು ಎರಡು ಮೂರು ಸಲ ಅಂತೂ ಮಾಡಿರ್ತೀವಿ ಶಾವಿಗೆ. ಅದು ಒತ್ತೂರಾಗಿ ಅಂದರೆ ಒಡ್ರಾಗಿ ಹಿಟ್ಟಲ್ಲಿ ಅವರೆಕಾಳು ಇದಕ್ಕಿದ್ದು ಅವರೇ ಬೇಳೆ ಸಾಂಬಾರು ಜೊತೆ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವತ್ತು ಅವರೆಕಾಳು ಅವರೇ ಬೇಳೆ ಇರಲಿಲ್ಲ, ಆದ್ದರಿಂದ ನಾನಿವತ್ತು ಸಾಂಬಾರನ್ನ ಮಾಡಿಲ್ಲ. ಫುಲ್ ತ ಅರ್ಜೆಂಟ್ ಅರ್ಜೆಂಟಲ್ಲಿರೋದ್ರಿಂದ ನಾನು ಸ್ವೀಟ್ ಮಾತ್ರ, ಅಂದರೆ ಸ್ವೀಟ್ ಕಾಯಿ ರಸ ಅಥವಾ ಕಾಯಿ ಹಾಲನ್ನು ಮಾತ್ರ ರೆಡಿ ಮಾಡಿದ್ದೀನಿ ತೊಗೊಂಡೋಗೋದಕ್ಕೆ ಅಂತೇಳಿ. ಇವಾಗ ಶಾವಿಗೆ ರೆಡಿ ಆಯಿತು. ತುಂಬ ಚೆನ್ನಾಗಿ ಶಾವಿಗೆ ಅಂತೂ ಬಂದಿತ್ತು. ನನ್ನ ಮಗ ರಜಾ ಕೂಡ ಇದ್ದಿದ್ದರಿಂದ ಅವನು ಕೂಡ ಬಂದಿದ್ದ, ಭಾನುವಾರ ಆಗಿದ್ದರಿಂದ ಅವನಿಗೂ ಕೂಡ ಶಾವಿಗೆ, ಕಡುಬು ಆ ಥರದ ಅಡುಗೆಗಳೆಲ್ಲ ತುಂಬ ಇಷ್ಟ. ಅವನು ಈ ಸಲ ಗೌರಮ್ಮ ಗೌರಿ ಹಬ್ಬಕ್ಕೆ ಬಂದಿರಲಿಲ್ಲ, ಆದ್ದರಿಂದ ಅವನು ಇದ್ದಾನೆ ಅಂತ ಒಂದು ಐಟಮ್ನ ಮಾಡಿವೆ ಯಾವುದಾದ್ರೂ. ಇಲ್ಲಿ ಹೋಗೋದಿರೋದ್ರಿಂದ ನಾನು ಒಂದು ಎರಡು ಮೂರು ಐಟಮ್ ಮಾಡಿಕೊಂಡು ತುಂಬ ಸ್ಟ್ರೈನ್ ಆಯಿತು ಅಂತಲೇ ಹೇಳ್ಬೋದು. ಅವತ್ತು ನನಗೆ ಅಲ್ಲಿಗೆ ಹೋದರೆ ಅಲ್ಲಿ ಮಣ್ಣಿನ ಮನೇಲಿ ನನಗೆ ವಿಡಿಯೋ ಮಾಡೋದಕ್ಕಾಗಲಿ ತುಂಬ ಸಾಕಾಗಿಬಿಡ್ತು. ಯಾಕಂತಂದರೆ ಒಂಬತ್ತುವರೆ ತಿಂಡಿ ಕೂಡ ತಿಂದಿರಲಿಲ್ಲ ನಾನು. ಅಲ್ಲಿಗೆ ಅರ್ಜೆಂಟ್ ಅರ್ಜೆಂಟು ಮಡಿಕೆ ಮಾಡೋರು ಮತ್ತು ಬೇಗ ಬೇಗ ಅರ್ಜೆಂಟಾಗಿ ಬರ್ತಾರೆ ಅಂತ ಹೇಳಿದ್ರಿಂದ ಬೇಗ ಹೋಗಬೇಕು ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟಾಗಿ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಹೊರಟೆ. ಶಾವಿಗೆ ಆದಮೇಲೆ
ಈಗ ಶಾವಿಗೆ ಎಲ್ಲ ರೆಡಿ ಮಾಡಿದ್ದಾಗಿದೆ.
ಈಗ ಮಸಾಲ ರೊಟ್ಟಿ ತೊಡ್ತಾ ಇದ್ದೀನಿ. ಆದರೆ ಚೋಟ ಚೋಟ ಮಾತ್ರ ವಿಡಿಯೋ ಕ್ಲಿಪ್ಪಿಂಗ್ ತಗೊತೀನಿ, ಯಾಕಂತಂದರೆ ಟೈಮ್ ಆಗಿಬಿಟ್ಟಿದೆ ಅಲ್ಲ, ರೊಟ್ಟಿ ಬೇಯೋದು ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಇದು ಹಾಕಿಟ್ಬಿಟ್ಟು ಇನ್ನೇನಾದರೂ ಉಳಿದಿದ್ದಿದ್ರೆ ಮಾಡೋಣ ಅಂತ.
ಶಾವಿಗೆ ಆಯಿತು, ಮಸಾಲ ರೊಟ್ಟಿ ಆಯಿತು, ಇವಾಗ ಒಬ್ಬಟ್ಟು. ಏನು ಇವರು ಒಬ್ಬಟ್ಟನ್ನು ಕೂಡ ರೆಡಿ ಮಾಡಿಬಿಟ್ರಾ ಅಪ್ಪ ಅಂತ ಅಂದ್ಕೊತಾ ಇದ್ದೀರಾ? ಖಂಡಿತವಾಗ್ಲೂ ಒಬ್ಬಟ್ಟು ಇದು ನಾನು ಮಾಡಿರ್ತಕ್ಕಂಥ ಬ್ಯಾಟರ್ ಅಂದರೆ ಹೂರ್ಣ ಅಲ್ಲ, ಇದು ಹಬ್ಬಗಳಿದೆಯಲ್ಲ ಇವಾಗ, ಅಂದರೆ ಇದು ಕಳಸ ಪೂಜೆಗಳ ಟೈಮು, ಎಡೆ ಇಕ್ತಾರಲ್ಲ ಹಿರಿಯರಿಗೆ, ಅದು ನಮ್ಮ ರಿಲೇಷನ್ ಮನೆಗಳಲ್ಲೆಲ್ಲ ಶುರುವಾಗಿದೆ. ನಮ್ಮ ರಿಲೇಷನ್ ಮನೆಗೆ ಮೊನ್ನೆ ಹೋಗಿದ್ರಿಂದ ಅವರು ಹೂರ್ಣನೇ ತಗೊಂಡೋಗು ಅಂತ ಹೇಳಿ ಕೊಟ್ಟಿದ್ದರು. ನನಗೇನು ನನ್ನ ಮಗ ಬರ್ತಾನೆ, ಅವರು ಒಬ್ಬಟ್ಟು ತಗೊಂಡೋಗು ಅಂತ ಅಂದರು. ಅದಕ್ಕೆ ಹೂರ್ಣ ಕೂಡ ತುಂಬ ಜಾಸ್ತಿ ಇದೆ, ಬಿಸಿ ಒಬ್ಬಟ್ಟು ತೊಟ್ಕೊಳೋರು ಹೂರ್ಣ ಕೂಡ ತಗೊಂಡೋಗ್ರಿ ಅಂತ ಹೇಳಿ ಬಲವಂತ ಮಾಡಿದ್ರು. ಅದರಿಂದ ನಾನು ಹೂರ್ಣನೇ ತೊಗೊಂಬಂದಿದ್ದೆ. ಅದಕ್ಕೆ ಹೂರ್ಣ ಇತ್ತು ಅಂತೇಳಿ ಒಬ್ಬಟ್ಟನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಅವನು ಕೂಡ ಇವತ್ತು ಹೋಗ್ತಾ ಇದ್ದಾನೆ ನನ್ನ ಮಗ ಕಾಲೇಜ್ಗೆ, ತೊಟ್ಟಿ ಇಟ್ಟರೆ ಅವನು ಕೂಡ ತೊಗೊಂಡೋಗ್ತಾನೆ, ಅಲ್ಲಿಗೆ ಸ್ವಲ್ಪ ನಾನು ತಗೊಂಡೋಗೋಣ ಅಂತೇಳಿ ಅದನ್ನು ಕೂಡ ಈ ಅರ್ಜೆಂಟಲ್ಲಿ ತುಂಬ ಟೈಮ್ ಆಗಿಬಿಟ್ಟಿತ್ತು. ನಾನು ಟೈಮ್ ನೋಡಿವೆ, ನಾನು ಸುಮ್ಮನೆ ಇಷ್ಟು ಕಷ್ಟಪಟ್ಟು ಮಾಡಿದರೂ ಕೂಡ ನಾನು ಅಲ್ಲಿಗೆ ಹೋಗೋದ್ರೊಳಗಡೆ ಟೈಮ್ ಆಗೋಗ್ಬಿಟ್ರೆ ಅಂತೇಳಿ ಒಂದು ಟೆನ್ಷನ್ ನನಗೆ ಒಂದು ಕಡೆ ಇತ್ತು. ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಲ್ಲೇ ನಾನು ಈ ಕೆಲಸ ಎಲ್ಲ ಮಾಡಿದೆ. ಅದರಲ್ಲಿ ಫೋನ್ ಕೂಡ ಬರ್ತಾಯಿತ್ತು, ಬರ್ತಾ ಇದ್ದೀರಾ ಬಂದ್ರಾ ಅಂತ ಕೇಳೋದಕ್ಕೆ. ಅಲ್ಲಿಂದ ಇದನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ತುಂಬ ಫಾಸ್ಟಾಗಿ ನಾನು ಅಡುಗೆನ, ಅಂದರೆ ಒಬ್ಬಟ್ಟು ಕೂಡ ಆಯಿತು. ನಾನು ಇದೆಲ್ಲದನ್ನು ಕೂಡ ಒಬ್ಬಟ್ಟನ್ನು ಕೂಡ ತಟ್ಟಿ ಎತ್ತಿಟ್ಕೊಂಬಿಟ್ಟೆ. ಇನ್ನು ನಾನು ಶಾವಿಗೆ ಇದು ಸೂಸ್ಲು ಕಡುಬನ್ನು ಕೂಡ ರೆಡಿ ಮಾಡ್ಕೊಬೇಕಿತ್ತು. ಸೂಸ್ಲು ಕಡುಬು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಶಾವಿಗೆದೇ ಮುದ್ದೆ ರೆಡಿ ಇತ್ತಲ್ಲ, ನನ್ನ ಮಗನಿಗೆ ಸೂಸ್ಲು ಕಡುಬು ಅಂದರೂ ತುಂಬ ಇಷ್ಟ. ಅವ್ನು ಗೌರಿ ಹಬ್ಬಕ್ಕೆ ಬೇರೆ ಬಂದಿರಲಿಲ್ಲ, ಮತ್ತೆ ಇನ್ನು ಅವ್ನು ಬರೋದು ಆಯುಧ ಪೂಜೆಗೆ, ತುಂಬ ಟೈಮ್ ಆಗೋಗುತ್ತೆ ಅಂತೇಳಿ ಈಗ ಸೂಸ್ಲು ಕಡುಬು ತಿಂತಾನೆ, ಮಧ್ಯಾಹ್ನ ಹೋಗೋದ್ರೊಳಗಡೆ ಶಾವಿಗೆ ಊಟ ಮಾಡ್ತಾನೆ ಅಂತೇಳಿ ನಾನು ಸೂಸ್ಲು ಕಡುಬನ್ನು ಕೂಡ ರೆಡಿ ಮಾಡಬೇಕಿತ್ತು. ಅದನ್ನು ಕೂಡ ಮುದ್ದೆ ಇದ್ದಿದ್ದರಿಂದ ಈಸಿ ಆಗುತ್ತೆ ಅಂತ ಸೂಸ್ಲು ಆಲ್ರೆಡಿ ರೆಡಿ ಇತ್ತು. ಅದಕ್ಕೆ ಸ್ವಲ್ಪ ಕಾಯಿನ ತುರಿದು ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಕಲ್ಲ ತೊಟ್ಟಿ ಮಡಚಿಡಬೇಕಿತ್ತು ಅಷ್ಟೇ. ಅದಕ್ಕೋಸ್ಕರ ಅಷ್ಟೇ ಇದನ್ನೆಲ್ಲ ಮಾಡಿರೋದು. ಪೂರ್ತಿ ಪೂರ್ತಿ ಎಲ್ಲದನ್ನು ಮಾಡೋದಾಗಿದ್ದರೆ ಆಗ್ತಿರ್ಲಿಲ್ಲ. ಒಬ್ಬಟ್ಟನ್ನು ಪೂರ್ತಿ ಸಾಂಬಾರು ಬೇಳೆ ಹಾಕಿ ಎಲ್ಲ ರೆಡಿ ಮಾಡೋದಂದ್ರೆ ಆಗ್ತಿರ್ಲಿಲ್ಲ. ಹೂರ್ಣ ರೆಡಿ ಇದ್ದಿದ್ದರಿಂದ ಒಬ್ಬಟ್ಟನ್ನು ರೆಡಿ ಮಾಡಿದೆ, ಸೂಸ್ಲು ರೆಡಿ ಇದ್ದಿದ್ದರಿಂದ ಕಡುಬು ರೆಡಿ ಮಾಡೋಣ ಅಂತ. ಇನ್ನು ಶಾವಿಗೆ ಮತ್ತು ಶಾವಿಗೆಗೂ ಕೂಡ ಸಾಂಬಾರು ಮಾಡಿಲ್ಲ, ಸಾಂಬಾರು ಮಾಡೋದಿದ್ರೆ ಅದು ಕಷ್ಟ ಆಗೋದು. ಸ್ವೀಟ್ ಮಾತ್ರ ಮಾಡ್ಕೊಂಡಿದ್ದೀನಿ. ಈಗ ಒಬ್ಬಟ್ಟೆಲ್ಲ ತಟ್ಟಿ ಎತ್ತಿಟ್ಕೊಂಡ್ಮೇಲೆ ನಾನು ಸೂಸ್ಲು ಕಡುಬು ರೆಡಿ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಅದನ್ನು ಕೂಡ ಇವಾಗ ಈ ರೀತಿಯಾಗಿ ನಮ್ಮ ಕಡೆ ಮಾಡೋದು ಸೂಸ್ಲು ಕಡುಬು ಅಥವಾ ಸಿಹಿ ಕಡುಬು ಅಂತಲೇ ಅಂತೀವಿ. ನೀವು ಗಣೇಶನಿಗೆ ತುಂಬ ಇಷ್ಟ ಅಂತ ಹೇಳ್ತೀವಲ್ಲ, ನಮ್ಮ ಮನೇಲಿರ್ತಕ್ಕಂಥ ಎರಡು ಗಣೇಶಗಳಿಗೂ ಕೂಡ ಸೂಸ್ಲು ಕಡುಬು ತುಂಬ ಇಷ್ಟ. ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಹೆಚ್ಚಿಗೆ ಮಾಡಲಿಲ್ಲ, ನನ್ನ ಮಗನಿಗೆ ಎಷ್ಟು ಬೇಕೋ ಅಷ್ಟು ಮಾಡಿದೆ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಸಂಜೆ ಬಂದು ನಮ್ಮ ಮನೆಯವ್ರಿಗೆ ರೆಡಿ ಮಾಡಿಕೊಟ್ಟ ಆಗುತ್ತೆ ಅಂತೇಳಿ ಎತ್ತಿಟ್ಟು ಹೋದೆ ನಾನು ಮುದ್ದೆ ಉಳಿದಿದ್ದನ್ನು. ಯಾಕಂತಂದರೆ ಟೈಮ್ ತುಂಬ ಆಗಿತ್ತು. ರೊಟ್ಟಿ ಹಾಕಿದ್ನಲ್ಲ, ಅವ್ರು ತಿಂಡಿಗೆ ರೊಟ್ಟಿನೇ ತಿಂತೀನಿ ಅಂತ ಅಂದರು. ಅವ್ರು ಬೆಳಗ್ಗೆ ಬೆಳಗ್ಗೆನೇ ಸ್ವೀಟ್ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಇದೆಲ್ಲ ರೆಡಿ ಆಗೋದ್ರೊಳಗಡೆ ಟೈಮ್ ಬಂದು ಒಂಬತ್ತುವರೆ ಆಯಿತು. ನಾನು ಇಷ್ಟೇ ಕಡುಬು ರೆಡಿ ಮಾಡಿದ್ದು. ಅಲ್ಲಿಗೆ ಆರು ಒಂದು ಎರಡು ಎಂಟು ಎಂಟು ಒಂಬತ್ತು ನಾನು ಕಡುಬು ರೆಡಿ ಮಾಡಿದೆ ಅಷ್ಟೇ. ಅದಕ್ಕೂ ಕೂಡ ಸಪ್ಪಕಾಯಿ ರಸ, ಕಡುಬಿಗೆ ಸಪ್ಪಕಾಯಿ ರಸ, ಶಾವಿಗೆಗೆ ಸ್ವೀಟ್ ಕಾಯಿ ರಸ, ರೊಟ್ಟಿಗೆ ಚಟ್ನಿ, ಒಬ್ಬಟ್ಟಿಗೂ ಕೂಡ ಸಪ್ಪೆಕಾಯಿ ರಸ, ಇಷ್ಟನ್ನು ಕೂಡ ರೆಡಿ ಮಾಡಿಕೊಂಡು ಅದನ್ನೆಲ್ಲ ಪ್ಯಾಕ್ ಕೂಡ ಮಾಡಬೇಕಿತ್ತು. ಅಂದರೆ ಅಲ್ಲಿಗೆ ತೊಗೊಂಡೋಗೋದ್ರಿಂದ ಸ್ವಲ್ಪ ಹುಷಾರಾಗಿ ಬಾಕ್ಸ್ಗಳನ್ನೆಲ್ಲ ಹಾಗೆ ಶಾವಿಗೆ ಕೂಡ ತುಂಬ ಚೆನ್ನಾಗಿ ಹಾಗೆ ಇರಂಗೆ ಪ್ಯಾಕ್ ಮಾಡಬೇಕಿತ್ತು. ಅದಕ್ಕೂ ಕೂಡ ಟೈಮ್ ಇರಲಿಲ್ಲ. ಬೇಗ ಬೇಗ ರೆಡಿ ಮಾಡಿಬಿಟ್ಟು ಇಷ್ಟೇ ಕಡುಬು ಮಾಡಿದ್ದು. ಫೈನಲಿ ಇಷ್ಟು ಅಡುಗೆ ರೆಡಿ ಆಯಿತು, ನೀವೇ ನೋಡಿ ಒಂದ್ಸಲ.
ಫೈನಲಿ ಎಲ್ಲ ರೆಡಿಯಾಗಿದೆ ನೋಡಿ. ಸೂಸ್ಲು ಕಡುಬು, ಶಾವಿಗೆ, ಹಾಗೆ ರೊಟ್ಟಿ ಚಟ್ನಿ, ಒಬ್ಬಟ್ಟು, ಸ್ವೀಟ್ ಕಾಯಿ ರಸ, ರೊಟ್ಟಿ, ಇದನ್ನೆಲ್ಲ ಇವಾಗ ಪ್ಯಾಕ್ ಮಾಡ್ಕೊಂಡು ಹೊರಡಬೇಕು. ಟೈಮ್ ಆಗೇ ಹೋಯ್ತು. ಎಷ್ಟೇ ಅರ್ಜೆಂಟಾಗಿ ಮಾಡಿರೋ ಸ್ವಲ್ಪ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಪ್ಯಾಕ್ ಮಾಡೋದು ಯಾವುದು ವಿಡಿಯೋ ಮಾಡೋದಕ್ಕಾಗಲ್ಲ. ಒಂದು ನಿಮಿಷ ಅಷ್ಟೇ, ಪ್ಯಾಕ್ ಮಾಡಿ ಹೊರಡೋದನ್ನ ಮಾತ್ರ ಶೇರ್ ಮಾಡ್ತೀನಿ.
ಶಾವಿಗೆನ ನಮ್ಮನೆಯವರು ಈ ರೀತಿ ಅಡಿಕೆ ಪಟ್ಟೆಗೆ, ಅಂದರೆ ನಾನು ಅಡಿಕೆ ಪಟ್ಟೆ ಶಾವಿಗೆ ಒತ್ತೋದಕ್ಕೆ ಅಂತ ತೊಗೊಂಬಂದ್ನಲ್ಲ, ಅದಕ್ಕೆ ನೀಟಾಗಿ ಪ್ಯಾಕ್ ಮಾಡಿಕೊಟ್ರು. ಇನ್ನಿದ್ದಿದ್ದನ್ನೆಲ್ಲ ನಾನು ಬಾಕ್ಸ್ಗಳಿಗೆ ಹಾಕ್ಕೊಂಡೆ, ಈ ರೀತಿ ಪ್ಯಾಕ್ ಮಾಡಿಕೊಂಡೆ. ಟೈಮ್ ತುಂಬ ಆಗೋಗಿತ್ತು ಆಲ್ರೆಡಿ. ನಾನು ಹೋಗೋದ್ರೊಳಗಡೆ ಆಗ್ತಾನೆ ಶುರುವಾಗ್ತಿತ್ತು. ಪಾಪ ನಾನು ತಿಂಡಿನೂ ಕೂಡ ತಿನ್ನಲಿಲ್ಲ. ನಾನು ತಿಂಡಿ ತಿಂದಲೇ ಹೋಗಿದ್ದಕ್ಕೆ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆನೇ ತಲೆನೋವು, ಇನ್ನು ಅವತ್ತು ಪೂರ್ತಿ ತಲೆನೋವಲ್ಲೇ ಇದ್ದೀನಿ. ಫೈನಲಿ ಇಷ್ಟೆಲ್ಲ ರೆಡಿ ಆಯಿತು. ಇವಾಗ ಟೈಮ್ ನೋಡಿ ಎಷ್ಟಾಗಿದೆ ಅಂತ, ಒಂಬತ್ತುವರೆಗೆ ಅಡುಗೆ ಆಯಿತು. ಕಾಲು ಗಂಟೆಗೆ ನಾನು ರೆಡಿಯಾಗಿ ಬಂದೆ, ಒಂಬತ್ತು ಮುಕ್ಕಾಲು. ಇವಾಗ ನನ್ನ ಮಗ ಶ ಕಡುಬು ತಿಂತಾ ಇದ್ದಾನೆ. ಈಗ ನಾನು ಅವನು ಕೂಡ ಹೊರಡ್ತಾ ಇದ್ದೀವಿ. ಅವ್ನು ನಾನು ಬಿಟ್ಟು ಬಂದು ಕಾಲೇಜ್ ಕಡೆ. ನಾಳೆ ಮಣ್ಣಿನ ಮನೆಯಲ್ಲಿ ಏನೆಲ್ಲ ಆಯಿತು ಅಂತ ಶೇರ್ ಮಾಡ್ಕೊತೀನಿ. ಕಾಯ್ತಾ ಇರಿ, ನಗ್ತಾ ಇರಿ.